Hello everyone, welcome back to our YouTube channel. ನಾನು ಉಷಾ ಸಂತೋಷ್. ಇವತ್ತಿನ ವಿಡಿಯೋದಲ್ಲಿ ಮುತ್ತಿಂದು ಚೋಕರ್ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ಹಾಗೆ ಅರ್ಧ ಗ್ರಾಮಿಂದ ತ್ರೀ ಗ್ರಾಮ್ ಒಳಗಡೆ ಯಾವ್ಯಾವ ಡಿಸೈನಲ್ಲಿ ನಾವು ಚೋಕರ್ಗಳನ್ನ ಮಾಡಿಸ್ಕೋಬೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇವಾಗ ನೀವು ನೋಡ್ತಿರೋ ಡಿಸೈನ್ ಬಂದು ಎರಡು ಗ್ರಾಮ್ ನೂರ ಎಪ್ಪತ್ತು ಮಿಲಿನಲ್ಲಿ ಮಾಡಿಸ್ ಮಾಡಿಸ್ಕೋಬೋದು. ನೋಡಿ, ನೋಡ್ತಿರ್ಬೋದು ನೀವು ಡಿಸೈನು ಎಷ್ಟು ಚೆನ್ನಾಗಿದೆ ಅಂತ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನೀವು ಹಾಕೊಂಡಾಗ ಸ್ಯಾರಿಗೆಲ್ಲ. ಆಮೇಲೆ ಕೆಲವೊಂದು ನೀವು, ನಾನು ಪರ್ಟಿಕ್ಯುಲರಾಗಿ ಹೇಳಿರ್ತೀನಿ ವಿಡಿಯೋದಲ್ಲಿ, ಕೆಲವೊಂದು ಪಾರ್ಟಿ ವೇರಿಗೆ ಸೂಟ್ ಆಗುತ್ತೆ, ಕೆಲವೊಂದು ಬಾರ್ಡರ್ ಸೀರೆಗಳನ್ನ ಉಟ್ಟಾಗ ಸೂಟ್ ಆಗುತ್ತೆ ಸ್ನೇಹಿತರೆ. ಇದು ಪಾರ್ಟಿ ವೇರ್ಗೆ ಪರ್ಫೆಕ್ಟು. ಹಾಗೆ ಈ ಡಿಸೈನ್ ನೋಡಿ, ಇದು ಬಾರ್ಡರ್ ಸೀರೆಗಳಿಗೆ ತುಂಬಾ, ಈಗ ಮೈಸೂರು ಸಿಲ್ಕ್ ಸ್ಯಾರಿ ತುಂಬ ಟ್ರೆಂಡಿ ಟ್ರೆಂಡಿಂಗಲ್ಲಿದೆ. ಆ ಥರದಕ್ಕೆ ಈ ಥರ ಚೋಕರ್ಗಳು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಲುಕ್ ವೈಸು ಅಷ್ಟೇ, ನೀವು ಹಾ ವೇರ್ ಮಾಡಿದಾಗ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಸ್ನೇಹಿತರೆ. ಹಾಗೆ ಇದು ಬಂದು ಎರಡು ಗ್ರಾಮ್ ನಾನ್ನೂರ ಎಂಬತ್ತು ಮಿಲಿ ಇದೆ. ಹಾಗೆ ಈ ಡಿಸೈನ್ ಬಂದು ಒಂಬೈನೂರ ಅರವತ್ತು ಮಿಲಿ ಇದೆ. ನೋಡ್ತಿರ್ಬೋದು ನೀವು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಲುಕ್ ವೈಸ್ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಈ ಡಿಸೈನು ಬರೀ ಒನ್ ಗ್ರಾಮಲ್ಲಿ ಮಾಡಿರೋದು. ಕೆಳಗಡೆ ಡ್ರಾಪ್ಸ್ ಥರ ಪರ್ಲ್ನ ಕೊಟ್ಟಿದ್ದಾರೆ, ನೀವು ನೋಡ್ತಿರ್ಬೋದು. ಹಾಗಾಗಿ ಲುಕ್ಕು ತುಂಬ ಬ್ಯೂಟಿಫುಲ್ಲಾಗಿ ಎಲಿಗೆಂಟಾಗಿ ಕಾಣಿಸ್ತಾ ಇದೆ. ನೀವು ವೇರ್ ಮಾಡಿದಾಗಂತೂ ಹೇಳಲೇಬೇಡಿ. ಹಾಗೆ ಈ ಡಿಸೈನ್ ಬಂದು ಪಾರ್ಟಿ ವೇರ್ ಪರ್ಲ್ ಚೋಕರು ಸ್ನೇಹಿತರೆ. ಮಧ್ಯದಲ್ಲಿ ಎಂಬ್ರಾಯ್ಡ್ ಪರ್ಲ್ ಹಾಕಿದ್ದಾರೆ, ನೋಡ್ತಿರ್ಬೋದು. ಒಂದು ಗ್ರಾಮ್ ಎಂಟುನೂರ ತೊಂಬತ್ತು ಮಿಲಿ ಇದೆ ಇದು. ಇದು ಅಷ್ಟೇ ಸೇಮು, ಅದು ಇದು ಸೇಮ್ ಡಿಸೈನು, ಕಲರ್ ಚೇಂಜ್ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಕೂಡ ಪರ್ಲ್ ಕೆಳಗಡೆ ಡ್ರಾಪ್ಸ್ ಥರ ಕೊಟ್ಟಿರೋ ಅಂಥದ್ದು. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಈ ಥರದ್ದು ಪಾರ್ಟಿ ವೇರ್ಗೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಸೀರೆಗೆ. ನೀವು ನೋಡ್ತಿರ್ಬೋದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಕೆಳಗಡೆ ಪರ್ಲ್ ಕೂಡ ಹಾಕಿದ್ದಾರೆ ಡ್ರಾಪ್ಸ್ ಥರ, ನೋಡ್ತಿರ್ಬೋದು ನೀವು. ಹಾಗೆ ಈ ಡಿಸೈನ್ ನೋಡಿ, ಮೂರು ಗ್ರಾಮ್ ಎಪ್ಪತ್ತು ಮಿಲಿ ಇರೋ ಅಂಥದ್ದು. ಸುತ್ತಲೂ ಫ್ಲವರ್ ಪ್ಯಾಟ್ರನ್ ಇದೆ ಪೆಂಡೆಂಟಲ್ಲಿ. ಹಾಗೆ ಮಧ್ಯದಲ್ಲಿ ಎಂಬ್ರಾಯ್ಡ್ ಪರ್ಲ್ ಇದೆ, ನೋಡ್ತಿರ್ಬೋದು ನೀವು. ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಇದು ಕೂಡ ಪಾರ್ಟಿ ವೇರ್ಗೆ ತುಂಬಾ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಸ್ನೇಹಿತರೆ. ವರ್ಕ್ ಸ್ಯಾರಿಗಳಿಗೆಲ್ಲ ಈ ಥರದ ಹಾಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ಡಿಸೈನ್ ಬಂದು ಒಂದು ಗ್ರಾಮ್ ಎಂಟುನೂರ ತೊಂಬತ್ತು ಮಿಲಿ ಇದೆ. ಇದು ಕೂಡ ಮಧ್ಯದಲ್ಲಿ ಕುಂದನ್ ಹಾಕಿ ಮಾಡಿರುವಂಥದ್ದು, ತ್ರೀ ಲೇಯರಲ್ಲಿದೆ. ಹಾಗೆ ಬ್ಯಾಕ್ ಸೈಡ್ ನಮಗೆ ಥ್ರೆಡ್ನ ಕೊಟ್ಟಿರ್ತಾರೆ ಸ್ನೇಹಿತರೆ ಚೋಕರ್ಗೆ. ಹಾಗೆ ಈ ಡಿಸೈನ್ ಬಂದು ಮೂರು ಗ್ರಾಮ್ ಮುನ್ನೂರು ಮಿಲಿ ಇದೆ. ಇದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಡಿಸೈನು, ತುಂಬಾ ಚೆನ್ನಾಗಿದೆ, ನೀವು ನೋಡ್ತಿರ್ಬೋದು. ಹಾಗೆ ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ, ಗ್ರೀನ್ ಕುಂದನ್ ಹಾಕಿ ಮಾಡಿರೋ ಅಂಥದ್ದು. ಹಾಗೆ ಇದು ಲಕ್ಷ್ಮಿ ಪೆಂಡೆಂಟ್ ಇರೋ ಅಂಥದ್ದು, ಎರಡು ಗ್ರಾಮ್ ಇಪ್ಪತ್ತು ಮಿಲಿ ಇದೆ, ನೋಡ್ತಿರ್ಬೋದು ನೀವು. ಹಾಗೆ ಈ ಡಿಸೈನು ಫ್ಲವರ್ ಪ್ಯಾಟ್ರನಲ್ಲಿ ಮಾಡಿರೋದು ಒಂದು ಗ್ರಾಮ್ ತ್ರೀ ಮಿಲಿ ಇದೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿರೋ ಡಿಸೈನ್ಗಳಿದ್ದಾವೆ ಅಂದರೆ ಸ್ನೇಹಿತರೆ, ಇದು ಎರಡು ಗ್ರಾಮ್ ಹದಿನೆಂಟು ಮಿಲಿ ಇರೋವಂಥದ್ದು. ಈ ಡಿಸೈನ್ ನೋಡಿ ಸ್ವಲ್ಪ ಡಿಫ್ರೆಂಟಾಗಿದೆ. ಈ ಎಲ್ಲ ಚೋಕರ್ಗಳಿಗೆ ನಮಗೆ ಬ್ಯಾಕ್ ಸೈಡು ಥ್ರೆಡ್ನ ಕೊಟ್ಟಿರ್ತಾರೆ ಸ್ನೇಹಿತರೆ. ನಾವು ಎಷ್ಟಕ್ಕೆ ಬೇಕಷ್ಟಕ್ಕೆ ಚೋಕರ್ನ ನೆಕ್ಗೆ ಫಿಕ್ಸ್ ಮಾಡ್ಕೋಬೋದು. ನೋಡಿ ಇವಾಗ ನಾನು ತೋರಿಸ್ತಿರೋ ಎಲ್ಲ ಡಿಸೈನ್ಸೂ ಅರ್ಧ ಗ್ರಾಮಿಂದ ತ್ರೀ ಗ್ರಾಮ್ ಒಳಗಡೆ ಮಾಡಿಸ್ಕೊಳ್ಳೋ ಅಂಥ ಚೋಕರ್ಗಳು ಸ್ನೇಹಿತರೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ನೋಡ್ತಿರ್ಬೋದು ನೀವು. ಈ ಥರ ಚೋಕರ್ಗಳು ನಮಗೆ ಪಾರ್ಟಿ ವೇರ್ಗೆ ತುಂಬಾ ಪರ್ಫೆಕ್ಟಾಗಿ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಹಾಗೆ ಇದು ನೋಡಿ ಎಷ್ಟು ಚೆನ್ನಾಗಿದೆ, ನೋಡ್ತಿರ್ಬೋದು ನೀವು. ನಾನು ಝೂಮ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಹಾಗೆ ಈ ಡಿಸೈನ್ ಬಂದು ಮೂರು ಗ್ರಾಮ್ ಆರುನೂರ ಇಪ್ಪತ್ತು ಮಿಲಿ ಇದೆ. ಆಲ್ಮೋಸ್ಟ್ ಎಲ್ಲನೂ ಅರ್ಧ ಗ್ರಾಮ್ ಟು ತ್ರೀ ಗ್ರಾಮ್ ಒಳಗಡೆನೆ ಈ ಪರ್ಲ್ ಚೋಕರ್ನ ಮಾಡಿರೋವಂಥದ್ದು. ನಿಮಗೆ ಈ ಎಲ್ಲ ಪರ್ಲ್ ಚೋಕರ್ ಡಿಸೈನ್ಸ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಇನ್ನಷ್ಟು ಜ್ಯುವೆಲರಿ ಕಲೆಕ್ಷನ್ಸು, ಡಿಸೈನ್ಸು ನಿಮಗೇನಾದರೂ ಬೇಕು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಕರ್ನಾಟಕ.